ಸಂವಿಧಾನ ರಕ್ಷಣೆ ಮತ್ತು ಸಂವಿಧಾನದ ಸಂಪೂರ್ಣ ಜಾರಿಗಾಗಿ ಬಹುಜನರ ನಡಿಗೆ ಪಾರ್ಲಿಮೆಂಟಿನ ಕಡೆಗೆ ಎಂಬ ವಿಷಯವನ್ನು ಘೋಷಣೆಯನ್ನು ಹೊತ್ತು ಒಳಗೊಂಡಂತೆ ಒಂದು ವಿಭಾಗೀಯ ಸಮಾವೇಶವನ್ನು ನಮ್ಮ ಜಿಲ್ಲೆಯಲ್ಲಿ ಸಕಲೇಶಪುರ ನಗರದಲ್ಲಿ ಅಂಬೇಡ್ಕರ್ ಭವನದಲ್ಲಿ ವಿಶೇಷವಾಗಿ ಸಮಾವೇಶವನ್ನು, ಬೃಹತ್ ಸಮಾವೇಶವನ್ನು ಮಾಡಲಾಗಿದೆ.
ಮೈಸೂರು ವಿಭಾಗ ಮಟ್ಟದ ಬೃಹತ್ ಬಿಎಸ್ಪಿ ಸಮಾವೇಶವನ್ನು ಮಾರ್ಚ್ 10ರಂದು ಏರ್ಪಡಿಸಲಾಗಿದೆ ಎಂದು ಸಿಜಿ ಸೋಮಶೇಖರ್ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಂವಿಧಾನದ ಸಂರಕ್ಷಣೆ ಹಾಗೂ ಸಂವಿಧಾನವನ್ನು ಸಂಪೂರ್ಣವಾಗಿ ಜಾರಿಗಾಗಿ ಬಹುಜನ ನಡೆಗೆ ಪಾರ್ಲಿಮೆಂಟ್ ಕಡೆಗೆ ಎಂಬ ಜನಜಾಗೃತಿಗಾಗಿ ಕಾರ್ಯಕ್ರಮವನ್ನು ಹಾಸನ ಜಿಲ್ಲೆಯ ಸಕಲೇಶಪುರ ನಗರದಲ್ಲಿ ದಿನಾಂಕ 10-3-2024ನೇ ಭಾನುವಾರದಂದು ವಿಭಾಗ ಮಟ್ಟದ ಬೃಹತ್ ಸಮಾವೇಶವನ್ನು ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ರಾಜ್ಯದ ಮೈಸೂರು ವಿಭಾಗ ಮಟ್ಟದ 8 ಜಿಲ್ಲೆಗಳಿಂದ ಸುಮಾರು 10,000 ಬಿಎಸ್ಪಿ ಕಾರ್ಯಕರ್ತರು ಈ ಸಮಾವೇಶಕ್ಕೆ ಆಗಮಿಸುತ್ತಿದ್ದಾರೆ. ಅದೇ ರೀತಿ Channarayapattana ತಾಲೂಕಿನಿಂದ 500 ಜನ ಬಿಎಸ್ಪಿ ಕಾರ್ಯಕರ್ತರು ಭಾಗವಹಿಸುತ್ತಿದ್ದೇವೆ. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಬಹುಜನ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಇನ್ನು ಬಿಎಸ್ಪಿ ಪಕ್ಷದ ತಾಲೂಕು ಅಧ್ಯಕ್ಷ ಕುಂದೂರು ರಾಜು ಮಾತನಾಡಿ, ಇದುವರೆಗೂ ದೇಶದ ರಾಜಾಧಿಕಾರವನ್ನ ಪಡೆದು ಅಧಿಕಾರ ನಡೆಸಿರುವ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ಇಲ್ಲಿಯವರೆಗೆ ಸಂವಿಧಾನವನ್ನ ಪರಿಪೂರ್ಣವಾಗಿ ಜಾರಿ ಮಾಡುವವರಲ್ಲಿ ವಿಫಲರಾಗಿದ್ದಾರೆ ಎಂದಿದ್ದಾರೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಇವೆರಡು ಪಕ್ಷಗಳನ್ನು ಈ ಬಾರಿ ಅಧಿಕಾರದಿಂದ ದೂರವಿಡಬೇಕು ಎಂದರು. ಭಾರತ ದೇಶದ ಉಜ್ವಲ ಭವಿಷ್ಯಕ್ಕಾಗಿ ಹಾಗೂ ಸಂವಿಧಾನದ ರಕ್ಷಣೆಗಾಗಿ ಈ ದೇಶದ ಮೂಲ ನಿವಾಸಿಗಳಾದ ಬಹುಜನ ಸಮಾಜದ ಬಂಧುಗಳಾದ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು ಹಾಗೂ ಎಲ್ಲ ಜಾತಿಯ ಬಡವರು ಬಹುಜನ ಸಮಾಜ ಪಕ್ಷವನ್ನ ಬೆಂಬಲಿಸಬೇಕಾಗಿ ವಿನಂತಿ ಮಾಡಿದರು. ಇದೇ ಸಂದರ್ಭದಲ್ಲಿ ಬಿಎಸ್ಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿಜಿ ಸೋಮಶೇಖರ್, ಬಿಎಸ್ಪಿ ತಾಲೂಕು ಅಧ್ಯಕ್ಷ ಕುಂದೂರು ರಾಜು, ಬಿಎಸ್ಪಿ ತಾಲೂಕು ಸಂಯೋಜಕ ಲಕ್ಷ್ಮಣ್, ಬಿಎಸ್ಪಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಬಿಎನ್ ಬಸವರಾಜು, ಬಿಎಸ್ಪಿ ಕಚೇರಿ ಕಾರ್ಯದರ್ಶಿ ಎಟಿ ಸಂತೋಷ್ ಸೇರಿದಂತೆ ಇತರರು ಹಾಜರಿದ್ದರು.
ಈ ನಾಳೆ ಅಂದರೆ ಭಾನುವಾರ ದಿನ 10ನೇ ತಾರೀಕು ಒಂದು ವಿಭಾಗೀಯ ಮಟ್ಟದ ಬೃಹತ್ತಾದಂಥ ಬಹುಜನ ಸಮಾಜ ಪಕ್ಷದ ಸಮಾವೇಶ ನಡೀತಿದೆ. ಈ ಸಮಾವೇಶಕ್ಕೆ ಸುಮಾರು 8 ಜಿಲ್ಲೆಗಳಿಂದ ಸುಮಾರು 8ರಿಂದ 10 ಸಾವಿರ ಜನರು ಸೇರಿ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದೆ. ಈ ಸಮಾವೇಶಕ್ಕೆ
ಸಂವಿಧಾನ ರಕ್ಷಣೆ ಮತ್ತು ಸಂವಿಧಾನದ ಸಂಪೂರ್ಣ ಜಾರಿಗಾಗಿ ಬಹುಜನರ ನಡಿಗೆ ಪಾರ್ಲಿಮೆಂಟಿನ ಕಡೆಗೆ ಎಂಬ ವಿಷಯವನ್ನು ಘೋಷಣೆಯನ್ನು ಹೊತ್ತು ಒಳಗೊಂಡಂತೆ ಒಂದು ವಿಭಾಗೀಯ ಸಮಾವೇಶವನ್ನು ನಮ್ಮ ಜಿಲ್ಲೆಯಲ್ಲಿ ಸಕಲೇಶಪುರ ನಗರದಲ್ಲಿ ಅಂಬೇಡ್ಕರ್ ಭವನದಲ್ಲಿ ವಿಶೇಷವಾಗಿ ಸಮಾವೇಶವನ್ನು, ಬೃಹತ್ ಸಮಾವೇಶವನ್ನು ಮಾಡಲಾಗಿದೆ.
ಇದರ ಮೂಲ ಉದ್ದೇಶ ಸಂವಿಧಾನದ ಆಶಯಗಳನ್ನ ಪರಿಚಯಿಸಬೇಕು, ಎತ್ತಿಡಿಬೇಕು ಎಂಬುದು. ಅಪಾಯಕಾರಿ ಪರಿಸ್ಥಿತಿಗೆ ತಗೊಂಡೋಗಿರ್ತಕ್ಕಂಥ ಬಿಜೆಪಿ, ಕಾಂಗ್ರೆಸ್ ಮತ್ತಿತರ ಪಕ್ಷಗಳ ಈ ಒಂದು ವೈಫಲ್ಯಗಳು, ಇದನ್ನೆಲ್ಲ ಬಿಡಿಬಿಡಿಸಿ ಎಳೆ ಎಳೆಯಾಗಿ ಜಾಗೃತಿ ಮೂಡಿಸಿ ಜನಗಳನ್ನು ಎಬ್ಬಿಸಬೇಕಾಗಿದೆ, ಜಾಗೃತಿಗೊಳಿಸಬೇಕಾಗಿದೆ. ಅದು ಅನಿವಾರ್ಯವಾಗಿದೆ. ಪ್ರಬುದ್ಧ ಭಾರತ ಉಳಿಬೇಕು, ಸಂವಿಧಾನ ಉಳಿಬೇಕು ಅಂದ್ರೆ ಇಷ್ಟೆಲ್ಲ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಸಮಾವೇಶ ಮಾಡ್ತಾ ಇದ್ದೀವಿ. ಸುಮಾರು 500 ಜನ, Channarayapatna ದ ತಾಲೂಕಿನಲ್ಲಿ 500 ಜನ ನಾವು.